ಮುಂದಿನ ಅಧ್ಯಾಯದಲ್ಲಿ ಬಹಳ ಅದ್ಭುತವಾದ ಕಥೆ ಇರುವುದು. ಅದನ್ನು ಶ್ರೋತಾ ಜನರು ಆದರದಿಂದ ಶ್ರವಣ ಮಾಡ್ತಕ್ಕದ್ದು ಭಾವಿಕ.
ನೋಡಿ, ಗಮನ ಎಲ್ಲರೂ ಲೈನ್ ಹೋಗ್ಬೇಕು ಸೀದಾ. ಅವಾಗ ಆ ತಾಯಿಗೆ ಹೇಳಿದ್ರಂತೆ ಸಿದ್ದಾರೂಢರು, ನೋಡಮ್ಮ, ಈ ಪ್ರಸಾದ ನನಗೆ ಹೇಗೆ ಉಣಿಸಿಯ ಹಾಗೆ ಬೇರೆ ಯಾರಿಗೂ ಕೊಡಬೇಡ, ಒಂದು ಯಾವ್ದಾದ್ರು ಮರದ ಅಡಿ ಕೆಳಗೆ ಇದನ್ನು ಗೆಬರಿ, ನೆಲವನ್ನು ಗೆಬರಿ ನೆಲದೊಳಗೆ ಅದನ್ನು ಸ್ಥಾಪನೆ ಮಾಡಿಬಿಡು ಅಂತ ಹೇಳಿದಾಗ ಸಿದ್ದಾರೂಢರು ಬರ್ತಾ ಬರ್ತಾ ಮೈಯೆಲ್ಲ ಶರೀರ ವಿಷಪ್ರಾಯಣ ಆಗತ್ತೆ. ಅವಾಗ ಭಕ್ತರೆಲ್ಲರೂ ಭಯ ಬೀಳಾಗ್ತದೆ, ಇಲ್ಲ ಯಾವುದು ನೋಡ್ಬೋದು ಅಂತ ಅಂದಾಗ ಅವರು ಹೇಳಿದ್ರು, ಎಲ್ಲರೂ ಕೂಡಿ ಮಾತಾಡ್ಕೊಂಡ್ರು ಹಿರಿಯರೆಲ್ಲರೂ, ಇಲ್ಲ ಅಪ್ಪ ಡಾಕ್ಟ್ರ್ ಕಳ್ಸ, ಚಲೋ ಡಾಕ್ಟ್ರ್ ಕಳ್ಸ ಡಾಕ್ಟ್ರು ಬಂದು, ಇಲ್ಲ ಶರೀರ ಎಲ್ಲ ವಿಷಪ್ರಾಯ ಆಗೈತಿ, ಉಳಿದಿಲ್ಲ ಅಪ್ಪ ಅವರು. ಮತ್ತು ಯಾರು ಇದ್ದವ್ರು ಭಕ್ತರು ಅನೇಕರು ಅದಾರ ಅಪ್ಪನ ಭಕ್ತರು. ವಿದೇಶದಿಂದ ಭಕ್ತರು ಡಾಕ್ಟ್ರ್ ಕರೆಸಿದ್ರು ಕೂಡ ಡಾಕ್ಟ್ರ್ ಹೇಳಿದ್ರೆ ಉಳಿಯೋದಿಲ್ಲ ಸಿದ್ದಾರೂಢರು, ನೀವು ಮುಂದಿನ ತಯಾರಿ ಮಾಡ್ಕೊಂಡ್ಬಿಡ್ರಿ. ಅವಾಗ ಭಕ್ತರ ಮೇಲೆ ನಂಬಿಕೆ ಇತ್ತು, ಭಕ್ತಿ ನಂಬಿಕೆ ಇಷ್ಟೇ. ಈಗ ನಮ್ಮ ಅನೇಕ ಭಕ್ತರಲ್ಲಿ ಈಗೂ ಐತಿ, ಹಿಂದೂ ಇತ್ತು, ಈಗೂ ಇದೆ, ಇನ್ನು ಮುಂದೂ ಇರ್ತದೆ. ಅದಕ್ಕೋಸ್ಕರವಾಗಿ ಭಕ್ತರು ಹೇಳಿದ್ರಂತೆ, ನಮ್ಮ ಅಪ್ಪವ್ರಿಗೆ ಏನಾಗೋದಿಲ್ಲ, ನಾವು ಅದನ್ನು ನಾವು ಇದು ಮಾಡ್ತೇವೆ, ನಮ್ಮ ಅಪ್ಪವ್ರು ನಾವು ಕೇಳ್ತೇವೆ, ನೀವೇನು ಇದನ್ನ ಹೇಳ್ಬಾರ್ದು. ಆಯಿತು, ನಿಮ್ಗೆ ಹೇಗೆ ಬರ್ತದೆ ಹಂಗೆ ಮಾಡ್ರಿ ಅಂತ ವೈದ್ಯರು ಹೇಳಿದಾಗ ಸಿದ್ದಾರೂಢರು, ಅಪ್ಪ ಮತ್ತು ನಮ್ಮ ಮುಂದೆ ದಾರಿ ಹೆಂಗೆ ಇದಕ್ಕೆ ಅಂತ ಕೇಳಿದಾಗ ಭಕ್ತರೆಲ್ಲ ಕೇಳಿದೆ, ಅಪ್ಪ ನಾನು ಹಿಂಗೆ ನಿಮ್ಗೆ ಇರಬೇಕು, ಇನ್ನೊಂದು ಸ್ವಲ್ಪ ಕಾಲಾವಕಾಶ ಕಾಲದ ಇನ್ನೂ ಕೆಲವು ದಿನಗಳು ನಾವು ಹೀಗೆ ಇರ್ಬೇಕಂದ್ರೆ ನೀವು ನಾವು ಹೇಳ್ದಂಗೆ ಮಾಡಬೇಕು. ಹೇಳಪ್ಪ ಏನು ಮಾಡಬೇಕು? ನಿರಂತರ ತೊಯ್ದ ಒದ್ದಿ ಬಟ್ಟಿ ಮೇಲೆ 21 ದಿವಸ ನಾಮಸ್ಮರಣೆ ಮಾಡಬೇಕು. ವೀಣಾ ಹಾಕಿದ ಮೇಲೆ ವೀಣಾ ಕೆಳಗೆ ಇಡಂಗಿಲ್ಲ, ತಾಳ ನಿಲ್ಸೋಂಗಿಲ್ಲ, ಆಮ್ಯಾಗ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನಿಲ್ಸಂಗಿಲ್ಲ. ನಿರಂತರ ನಾನು ಅಲ್ಲಿ ಆ ಚಿದ್ಗಣ ಸಮಾಧಿ ಐತಿ, ಅಲ್ಲಿ ಕೆಳಗೆ ಹೋಗಿ ನಾನು ಕೂಡ್ಕೋತೀವಿ, ನನ್ನ ಯಾರು ಬಂದು ಎಬ್ಸೋಂಗಿಲ್ಲ 21 ದಿವಸ. 21 ದಿವಸ ಆದಮೇಲೆ ನಾನು ಬಾಗಿಲ ತೆಗೆದು ನೋಡ್ರಿ, ನಾನು ಐದೇನೋ ಗೊತ್ತಾಗ್ತದೆ, ಸಿದ್ದಾರೂಢರು ಹೌದಾ ಅಲ್ಲ ಅನ್ನೋದು ಗೊತ್ತಾಗ್ತದೆ ಅಂತ ಅವಾಗ ಭಕ್ತರಲ್ಲಿ ಹೇಳಿದಾಗ.
ಈಗ ನಾವು ಸಿದ್ಧಾರೂಢ ಮಠದ ಅರ್ಚಕರಾದಂತಹ ರಾಜೀವ್ ಇವರ ಜೊತೆಯಲ್ಲಿದ್ದೇವೆ. ಅವರು ಮಠದ ಬಗ್ಗೆ ನಾಲ್ಕು ಮಾತು ಮಾತಾಡ್ತಾರೆ, ನೋಡೋಣ. ಹೇಳಿ ಸರ್.
ಓಂ ನಮಃ ಶಿವಾಯ. ಜಗದ್ಗುರು ಶ್ರೀ ಸಿದ್ಧಾರೂಢ ಗುರು ಪರಬ್ರಹ್ಮಣೇ ನಮಃ. ಜಗದ್ಗುರು ಶ್ರೀ ಗುರುನಾಥ ಗುರು ಪರಬ್ರಹ್ಮಣೇ ನಮಃ. ಈ ಯಾವ ಕ್ಷೇತ್ರಾದಿ ಅಧಿದೇವತೆಗಳಾಗಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಸಿದ್ಧಾರೂಢಪ್ಪನವರು ಮೂಲತಃ ಬೀದರ್ ಜಿಲ್ಲೆ ಭಾಲ್ಕಿ ತಾಲೂಕು ಚಳಕಾಪುರದವರು. ಗುರುಶಾಂತಪ್ಪ ದೇವಮಲ್ಲಮ್ಮ ಎಂಬ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಸಿದ್ಧನೆಂಬ ಹೆಸರಿನಿಂದ ಜನಿಸಿರ್ತಕ್ಕಂಥ ಮೂರನೆಯವರು ಇವರು ಸಿದ್ಧಾರೂಢರು. ಇವರು ತಮ್ಮ ಕುಲ ಗುರುಗಳನ್ನು ಗುರುಗಳನ್ನಾಗಿ ಮಾಡಿಕೊಂಡು ಪ್ರತಿನಿತ್ಯ ಶಾಸ್ತ್ರಕ್ಕೆ ಅವರ ತಂದೆ ತಾಯಿ ಹೋಗ್ತಿರ್ತಾರೆ. ಅವರಿಗೆ 5 ವರ್ಷ 6 ವರ್ಷ ತುಂಬಿದ ಮೇಲೆ ಸಿದ್ಧ, ಇನ್ನು ಮೇಲೆ ನೀನು ಶಾಲೆಗೆ ಹೋಗಪ್ಪ ಅಂತಂದು ತಾಯಿ ದೇವಮಲ್ಲಮ್ಮ ಹೇಳಿದಾಗ ಸರಿ ಅಮ್ಮ ಅಂತಂದು ಹೋದಾಗ ಅಲ್ಲಿ ಶಾಲೆಯಲ್ಲಿ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರದ ಅರ್ಥವನ್ನು ತಮ್ಮ ಗುರುಗಳಿಗೆ ಕೇಳ್ತಾರೆ ಅವರು ಸಿದ್ಧಾರೂಢರು. ಅವರಿಗೆ ಸರಿಯಾದ ರೀತಿಯಿಂದ ಹೇಳಕ್ಕೆ ಬಾರದೇ ಇದ್ದಾಗ ಅವರು ತಮ್ಮ 7ನೇ ವಯಸ್ಸಿನಲ್ಲಿ ಮನೆಯನ್ನು ತೊರೆದು ಒಬ್ಬ ಶ್ರೇಷ್ಠ ಗುರುಗಳನ್ನು ನಾನು ಕಾಣಬೇಕು, ಹುಡುಕ್ಬೇಕು ಅಂತಂದು ದೇಶ ಸಂಚಾರ ಮಾಡ್ಕೊತ ಮಾಡ್ಕೊತ ಅಮರಗೊಂಡ ಮಲ್ಲಿಕಾರ್ಜುನ ಕ್ಷೇತ್ರದ ಪಟ್ಟದ ದೇವರು ಗಜದಂಡ ಶಿವಯೋಗಿಗಳನ್ನಾಗಿ ತಮ್ಮ ಗುರುಗಳನ್ನಾಗಿ ಮಾಡಿಕೊಂಡು ಅಲ್ಲೇ ಸತತ 12 ವರ್ಷಗಳ ತನಕ ಎಲ್ಲ ಸೇವೆಯನ್ನು ಮಾಡ್ತಾರೆ. ಅಲ್ಲಿ ಪ್ರತಿಯೊಂದು ಶ್ರೀಮಠದಲ್ಲಿ ಯಾವ್ಯಾವ ಸೇವೆ ಮಾಡ್ತಿರ್ತಾರೆ ಅಂತಂದರೆ ಕಟ್ಟಿಗೆ ಹೊಡೆಯೋದು, ಗುರುಗಳ ಸೇವೆ ಮಾಡೋದು, ಆ ಮಠದ ಅಂಗಳ ಕಸ ಹೊಡೆಯೋದು, ನೀರು ತಂದು ಹಾಕೋದು, ಗುರುಗಳ ಅಡುಗೆ ಪಾತ್ರೆ ಅಂತ ಎಲ್ಲ ಮಾಡ್ತಾ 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 ಅಲ್ಲಿ ಸುಬ್ಬಾ ಶಾಸ್ತ್ರಿಗಳಂತಕ್ಕಂಥ ಒಬ್ಬ ಶಾಸ್ತ್ರಿಗಳು, ದೊಡ್ಡ ಶಾಸ್ತ್ರಿಗಳು ಬರ್ತಾರೋ. ಅಲ್ಲಿ ಉಪನಿಷತ್ ಅರ್ಥವನ್ನು ಕೇಳಲಿಕ್ಕೆ ಬಂದಾಗ ಅಲ್ಲಿಯ ಮೊದಲಿನ ಶಿಷ್ಯರಿಗೆ ಯಾರಿಗೂ ಹೇಳಕ್ಕೆ ಬಾರದೇ ಇದ್ದಾಗ ಸದ್ಗುರುಗಳು ಮುಂದೆ ಬಂದು ನಿಲ್ತಾರೋ, ಏನಪ್ಪ ಸಿದ್ಧ ನೀ ಹೇಳ್ತೀನೋ ಅಂತಂದು ಗಜದಂಡ ಶಿವಯೋಗಿಗಳು ಕೇಳಿ, ನೀವು ಹೇಳಂದ್ರೆ ಹೇಳ್ತೀನಿ ವಿನಾ ನಾನಾಗಲೇ ಹೇಳಂಗಿಲ್ಲ ಅಂತ ಹೇಳಿದಾಗ, ಹೇಳಪ್ಪ ಅಂತ ಹೇಳಿದಾಗ ಉಪನಿಷತ್ತು ಅಂದರೆ ಬ್ರಹ್ಮವಿದ್ಯೆ ಅಂತಂದು ಹೇಳಿದಾಗ ನಾ ಚಲೋ ಆಯ್ತಪ್ಪ ನನಗೆ ನನ್ನ ಮರ್ಯಾದೆ ಉಳಿಸಿದೆ ಅಂತಂತಕ್ಕಂಥ ಮಾತನ್ನು ಹೇಳ್ಕೊಂಡು ಗಜದಂಡ ಸ್ವಾಮಿಗಳು ಸಿದ್ಧಾರೂಢರನ್ನ ಆಲಿಂಗನ ಮಾಡ್ಕೊಂಡು ಅಪ್ಕೊಂಡು ಆಶೀರ್ವಾದ ಮಾಡ್ತಾರೆ. ಅತ್ತಾಗಿಂದ ಕ್ಷೇತ್ರ ಸಂಚಾರ ಮಾಡ್ತಾ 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 ತಮ್ಮ 42ನೇ ವಯಸ್ಸಿನಲ್ಲಿ ಸದ್ಗುರು ಸಿದ್ಧಾರೂಢಪ್ಪನವರು ಹುಬ್ಬಳ್ಳಿಗೆ ಬರ್ತಾರೆ. ಹುಬ್ಬಳ್ಳಿಗೆ ಬಂದಾಗ ಅವ್ರಿಗೆ ಭಾಳಷ್ಟು ಶಾಂತಿ ಲಭಿಸ್ತದೆ. ಎಲ್ಲ ಕರಾಚಿಯನ್ನು ಮೊದಲು ಮಾಡಿಕೊಂಡು, ಶ್ರೀಲಂಕಾ ಮೊದಲು ಮಾಡಿಕೊಂಡು ಭಾಳಷ್ಟು ಸಂಚಾರಗಳನ್ನು ಸಿದ್ಧಾರೂಢಪ್ಪನವರು ಬರಿಗಾಲಿನಿಂದ ಅಡ್ಡಾಡಿದ ಕರೆ.
ಅವಾಗ ವಾಹನ ಸಂಚಾರ ಯಾವುದೂ ಇರಲಿಲ್ಲ, ಅವ್ರು ಬರೇ ಕಾಲ್ನಡಿಗೆಯಿಂದ ಸಮಾಜ ಸೇವೆ ಮಾಡಿದ್ದಾರೆ.
ಹೌದು ಹೌದೌದು, ಯಾವುದೇ ಸಮಯ ಸಂದರ್ಭದಲ್ಲೂ ಯಾವ ವಾಹನ ಬಳಸಿಲ್ಲ, ಯಾವ ಗಾಡಿಯಲ್ಲಿ ಕರ್ಕೊಂಡು ಹೋಗಿಲ್ಲ, ಗಾಡಿಯಲ್ಲಿ ಹತ್ಕೊಂಡು ಹೋಗಿಲ್ಲ, ಬರೇ ಕಾಲ್ನಡಿಗೆಯಿಂದ ದೇಶ ಸಂಚಾರ ಮಾಡಿದ್ದಾರೆ.
ದೇಶ ಸಂಚಾರ ಮಾಡ್ತಾ ಮಾಡ್ತಾ ತಮ್ಮ 42ನೇ ವಯಸ್ಸಿನಲ್ಲಿ ಸಿದ್ದಾರೂಢಪ್ಪನವರು ಇಲ್ಲಿ ಹುಬ್ಬಳ್ಳಿಗೆ ಬಂದಾಗ ಅವ್ರಿಗೆ ಭಾಳಷ್ಟು ಶಾಂತಿ ಲಭಿಸ್ತದೆ. ಇದನ್ನು ನಾನು ಯೋಗ್ಯ ಸ್ಥಾನವನ್ನಾಗಿ ನಮ್ಮ ಇದನ್ನ ಇದೇ ಕ್ಷೇತ್ರವನ್ನಾಗಿ ಇದನ್ನ ಮಾಡ್ಕೋಬೇಕಂತಂದು ಅಪ್ಪರು ಇಲ್ಲೇ ಉಳಿತಾರೆ. ಇಲ್ಲಿ ಬಂದಾಗ ಫಸ್ಟ್ ಇದ್ದಿದ್ದಂತಂದ್ರೆ ಇಲ್ಲಿ ಚಿದ್ಗನಂದ್ರ ಸಮಾಧಿ ಒಂದೇ ಇರ್ತದೆ ಅಂತ. ಈ ಚಿದ್ಗನಂದ ಸಮಾಧಿ ಮತ್ತು ಇಲ್ಲೆಲ್ಲ ತೋಟಿರ್ತದಂತ ಇಲ್ಲೇ ಬಂದು ಇಲ್ಲೇ ಇರ್ತಾರೆ ಅಪ್ಪವರು. ಇಲ್ಲೇ ತೊರೆಯವ್ರು ಹಾಕ ಬಾವಿ ಅಂತ ಇರತ್ತೆ, ಆ ಬಾವಿಯಲ್ಲೇ ಅವ್ರು ಆಗ ಸಿದ್ದಾರೂಢಪ್ಪನವರು ಇಲ್ಲಿದ್ದಾಗ ಭಕ್ತರು ಬಂದು ಬಂದು ಅವ್ರಿಗೆ ದರ್ಶನ ಆಶೀರ್ವಾದ ತೊಗೊಂಡಾಗ ಅವರು ಯೋಗ್ಯ ಗುರುಗಳು, ಒಬ್ಬರು ದೊಡ್ಡ ಮಹಾತ್ಮರು ಇರಬೇಕು, ದೊಡ್ಡ ಅವಧೂತರು ಇರಬೇಕು, ಇವರಿಂದ ಏನೋ ಎಲ್ಲ ಒಳ್ಳೆ ಕೆಲಸ ಕಾರ್ಯಗಳಾಗ್ತದ ಅಂತಂದಾಗ ಅವರಿಲ್ಲೇ ಉಳ್ಕೊಂಡು ಮಠ ಕಟ್ಟಿ ಇಲ್ಲೇ ಇರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಬರ್ತಕ್ಕಂಥ ಜನರಿಗೂ ಕೂಡ ಯಾವುದೇ ರೀತಿಯಿಂದ ಯಾವುದಕ್ಕೂ ತೊಂದರೆ ಇಲ್ಲ. ಇಲ್ಲಿ ಮೂಲತಃ ಮಹಾಮಂತ್ರ, ಮಹಾ ಬೀಜಾಕ್ಷರಿ ಮಂತ್ರ ಎಲ್ಲದಕ್ಕೂ ಮೂಲ ಕಾರಣ ಅಂತಂದ್ರೆ ಓಂ ನಮಃ ಶಿವಾಯ ಎಂಬುದಿರ್ತಕ್ಕಂಥದ್ದು ಮೂಲ ಮಂತ್ರ. ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಬರೆದರು. ಜಗತ್ತಿಗೆ ಸಾರಿರ್ತಕ್ಕಂಥ ಏಕೈಕ ಮಹಾತ್ಮರು, ಸಾಧು ಸತ್ಪುರುಷರು ಯಾರಾದರೂ ಇದ್ರೆ ಅವರೇ ಸಿದ್ಧಾರೂಢರು. ಮತ್ತು ಸಿದ್ಧಾರೂಢ ಮಠದಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಯಾವುದೂ ಇಲ್ಲ. ಪ್ರತಿನಿತ್ಯವೂ ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಇಲ್ಲಿ ಪ್ರಸಾದ ವ್ಯವಸ್ಥೆನೂ ಕೂಡ ಇದೆ. ಮತ್ತು ಇಲ್ಲಿ ಬರ್ತಕ್ಕಂಥ ಜನರಿಗೂ ಏಕಕಾಲಕ್ಕೆ ಸಮನಾದ ದರ್ಶನ, ಅವರು ಮೇಲೂ ಇವರು ಕೀಳು ಅಂತ ಯಾವುದೇ ಭಾವನೆ ಇಲ್ಲ. ಎಲ್ಲ ಜಾತಿಯ ವರ್ಗದವರು ಕೂಡ, ಎಲ್ಲ ಜಾತಿಯವರು ಬರ್ಬೋದು.
ಸರಿ.
ಅಲ್ಲ ಅಜ್ಜ, ನಾನು ಅದು ಇದನ್ನ ಕಥಾಮೃತನ ಒಂದು ಎರಡು ಸರಿ ಪಾರಾಯಣ ಮಾಡೀನಿ.
ಸರಿ.
ಸಂಕಲ್ಪ ಮಾಡ್ಕೊಂಡು ಪಾರಾಯಣ ಮಾಡಿ ನನ್ಗೆ ಸಕ್ಸಸ್ಸು ಆಗಿದೆ. ನನ್ನ ಮಗಳಿಗೆ ಇಲ್ಲೇ ಇಂಜಿನಿಯರಿಂಗ್ ಸೀಟ್ ಸಿಗಬೇಕು ಅಂದೆ, ಇಲ್ಲೇ ಸಿಕ್ಕೈತಿ. ಸೊ ಈ ಫೈನಲ್ ಇಯರ್ ಅದಾಳ, ಅಜ್ಜನ ಆಶೀರ್ವಾದ, ಪ್ಲೇಸ್ಮೆಂಟ್ ಅಂತ ಆದ್ರೆ ಸಾಕು ಅಷ್ಟೆ.
ನಂಬಿಕೆ ಮುಖ್ಯ.
ಸರಿ.
ಮುಂಚೆ ಅಲ್ಲಿ ಹೋಗಲ್ಲಿ.
500 ರೂಪಾಯಿ ತಕೊಂಡು.
ನೋಡಿದ್ರೆ ಬಿಡೋಲ್ಲ.
ಸರಿ, ನಾ ಹಿಡ್ಯಾನ.
ಅಲ್ಲ, ಭಾಳ ಹೊತ್ತಾತು ನಿಂತ್ಕೊಂಡು ಅಲ್ಲಿ ಯಾಕೆ ನಿಂತ್ಕೊಂಡ್ರಿ ಅಂತಂದ್ರೆ ದರ್ಶನಕ್ಕೆ ಬಂದ್ರೆ ಹ್ಞೂ ರೀ ಅಂದ್ರೆ.
ಇಲ್ಲಿಂದ ಅವಸರ ಮಾಡತ್ತಾರ ಸರ್ ಅವ್ರು, ಇಲ್ಲಿಂದ ಹೋಗೋದು ಅವಸರ ಮಾಡತ್ತಾರ, ಅಲ್ಲಿ ಹೋಗಿ ನಿಂತರು.
ನೋಡ್ಲಿಲ್ಲ ನಾನು ಅದನ್ನ. ಅಲ್ಲಿ ಗಾಡಿ ಮರ್ಯಾದೆ.